Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು 4 ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ್. ಊರಿಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಊರಿಗೆ ಹೋಗೋ ಕೆಲಸ ಇತ್ತು. ಹಂಗಾಗಿ ಊರಿಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ. 4 ಗಂಟೆ ಎದ್ದು ರೆಡಿಯಾಗಿ 5 ಗಂಟೆ 5:30 ಆಯಿತು. ಆಟೋದಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಆಟೋ ಪಂಚರ್ ಆಗಿತ್ತು. ಅಲ್ಲಿ ಮತ್ತೆ ಅದೆಲ್ಲ ಬಿಚ್ಕೊಂಡು ರೆಡಿ ಮಾಡಿಕೊಂಡು ಹೋಗುವಷ್ಟರಲ್ಲಿ ಮತ್ತೆ ಲೇಟಾಗೇ ಹೋಯ್ತು. ಮತ್ತೆ ರಿಟರ್ನ್ ಬರಬೇಕಲ್ಲ, ಹಾಗಾಗಿ ರೆಡಿಯಾಗಿ ಹೊರಟ್ವಿ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತಿರುಗು ರೌಂಡಲ್ಲೇ ಶಾರ್ಟ್ ಲೈಟಲ್ಲಿ ಬಸ್ ಸಿಕ್ತು ಅಂತ ಹತ್ಬಿಟ್ವಿ. ಸೀಟೇ ಸಿಕ್ಕಲಿಲ್ಲ ಫ್ರೆಂಡ್ಸ್. ನಿಂತ್ಕೊಂಡು ಹೋಗಿದ್ದಾಯಿತು, ಬೇರೆ ಬಸ್ಗೂ ಹೋಗಲಿಲ್ಲ. ಮತ್ತೆ ಅಲ್ಲಿ ದೊಡ್ಡಿಯಲ್ಲಿ ಇಳ್ಕೊಂಡು ಅಲ್ಲೇ ಟಿಫನ್ ಮಾಡಿಕೊಂಡು ಇಡ್ಲಿ ತಿಂದ್ಕೊಂಡು ಮತ್ತೆ ಬೇರೆ ಬಸ್ ಹತ್ತಿ, ಅಲ್ಲಿ ನಮ್ಮೂರ ಹತ್ರ ಅದು ಸ್ಟಾಪ್ ಇಲ್ಲ, ದೊಡ್ಡಿಲೇ ಇಳ್ಕೊಬೇಕಿಲ್ಲ, ಮಳವಳ್ಳಿಗೆ ಹೋಗಿ ಇಳ್ಕೊಬೇಕು. ಹಾಗಾಗಿ ದೊಡ್ಡಿಲೇ ಇಳ್ಕೊಂಡು ನಾಷ್ಟನೂ ಮುಗಿಸ್ಕೊಂಡು ಹೊರಟ್ವಿ. ಹೋದ್ವಿ, ಊರಿಗೆ ಹೋದ್ವಿ. ಆದರೆ ಊರಿಗೆ ಹೋದ ಕೆಲಸ ಆಗಲೇ ಇಲ್ಲ. ಹೋಗಿದ್ದಕ್ಕೂ ಕೆಲಸನೇ ಆಗಿಲ್ಲ. ನಮ್ಮ ಹುಡ್ಗಂದು ಏನೋ ಸ್ವಲ್ಪ ಬ್ಯಾಂಕಿನ ಕೆಲಸ ಇತ್ತು, ಹೋಗಿದ್ದೆ, ಆಗಲೇ ಇಲ್ಲ. ಮತ್ತು ಅಲ್ಲಿ ನಮ್ಮ ಮನೆಗೆ ಹೋಗಿ ನೋಡೋಣ, ಅಲ್ಲಿ ಅಪ್ಪನೂ ನಮ್ಮ ಜೊತೆಲೇ ಇದ್ದಾರೆ, ಊರಲ್ಲಿ ಯಾರೂ ಇಲ್ಲ, ಮನೆ ಮಾತ್ರ ಇದೆ. ಅಂದರೆ ಸಾಮಾನುಗಳೆಲ್ಲ ಇದ್ದಾವೆ, ಆದರೆ ಅಲ್ಲೇನು ಅಡುಗೆ ದಿನಸಿ ತೊಗೊಂಡೋಗ್ಬೇಕು, ಪಾತ್ರೆಗಳು, ಗ್ಯಾಸು ಎಲ್ಲ ಐತೆ. ಆದರೆ ಇವಾಗ ಏನಾದ್ರು ಮಾಡ್ತೀನಿ ಅಂದರೆ ಎಲ್ಲ ರೇಷನ್ ಎಲ್ಲ ತೊಗೊಂಡೋಗಿ ಮಾಡಿಕೊಂಡು ಇದ್ದು ಬರಬೇಕು. ನಾವು ಆ ಥರನೇ ಮಾಡ್ತಿದ್ವಿ. ಈ ನಡುವೆ ರಜೆ ಸರಿಯಾಗಿ ಮಕ್ಕಳಿಗೆ ಒಬ್ರಿಗೆ ರಜೆ ಸಿಕ್ಕಿದ್ರೆ ಒಬ್ರಿಗೆ ರಜೆ ಸಿಗೋಲ್ಲ, ಹಂಗಾಗಿ ಹೋಗೋಕ್ಕೆ ಆಗಿಲ್ಲ. ಆದರೂ ಮನೆ ನೋಡ್ಕೊಂಬರೋಣ, ಹೋದರೆ ನಮ್ಮ ಅಕ್ಕವ್ರ ಮನೇಲಿ ಇದ್ಕೊಂಡು ಬರ್ತಿದ್ವಿ. ಹಂಗೂ ನಮ್ಮಪ್ಪ ನಾನು ಸ್ವಲ್ಪ ಕ್ಲೀನ್ ಮಾಡಬೇಕು, ಇರ್ತೀನಿ ಅಂತ ಹೇಳ್ಬಿಟ್ಟು ಉಳ್ಕೊಂಡ್ರು. ನಾನು ಹಂಗೆ ಮನೆಯೆಲ್ಲ ನೋಡಿಕೊಂಡು ಬಂದೆ. ಎಲ್ಲ ದುಂಬು ಕಟ್ಬಿಟ್ಟೈತೆ. ಸಂಕ್ರಾಂತಿ ಹಬ್ಬಕ್ಕೋ ಇಲ್ಲ ಸಿಡಿ ಹಬ್ಬಕ್ಕೋ ಸ್ವಲ್ಪ ಕ್ಲೀನ್ ಮಾಡಬೇಕು. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ನನಗೂ ಕೆಲಸ ಕೆಲಸ ಕೆಲಸನೇ ಇರುತ್ತೆ, ಹೋಗೋಕ್ಕೆ ಫ್ರೀನೇ ಸಿಗಲ್ಲ. ಇದು ಸ್ವಲ್ಪ ನಮ್ಮ ಅಪ್ಪಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಮತ್ತು ನಮ್ಮ ಮಗಂದು ಕೆಲಸ ಇರೋದ್ರಿಂದ ಹೋಗಿದ್ದೆ. ಆ ಕೆಲಸಗಳು ಆಗಲಿಲ್ಲ. ಅದೇನೋ ಬ್ಯಾಂಕು ಹೊಸ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ಕೆಲಸನೂ ಆಗಿಲ್ಲ. ನೋಡಿ, ಇದೇ ನಮ್ಮ ಮನೆ. ಇದು ಹಿಂದೆಗಡೆ ಹಿತ್ಲಲ್ಲಿ ಈ ಥರ ಎಲ್ಲ ಬೆಳ್ಕೊಂಡು ನಿಂತಿದೆ. ನುಗ್ಗೆ ಮರ ನೋಡಿ, ನಮ್ದು ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ನುಗ್ಗೆ ಸೊಪ್ಪು ಚೆನ್ನಾಗಿ ಬೆಳೆದಿತ್ತು, ಕಿತ್ಕೊಬಂದೆ. ಅಲ್ಲೇ ಅದೇ ಬೆಳೆದಿರೋದ್ರಲ್ಲೇ ಗಣಕೆ ಸೊಪ್ಪಿತ್ತು ಫ್ರೆಂಡ್ಸ್, ಚೆನ್ನಾಗಿ ಬೆಳೆದಿತ್ತು ಎಳೆದು. ಅದೊಂದಷ್ಟು ಗಣಕೆ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ಕಿತ್ಕೊಂಡೆ. ನಮ್ಮದೇ ಇದೆಲ್ಲ ಗಿಡಗಳು ಹಾಕಿ ಬೆಳೆಸ್ತಾ ಇದ್ವಿ. ಇವಾಗ ಯಾರು ಇಲ್ವಲ್ಲ, ಎಲ್ಲ ಬೆಳ್ಕೊಂಡು ನಿಂತಿದೆ. ಪಕ್ಕದಲ್ಲಿ ಈ ಥರ ನೀರಿಂದೊಂದು ಇದು ಮಾಡಿದ್ದಾರೆ, ರಾಮಂದ್ರ ಇದೆ. ಆಮೇಲೆ ನಾವಿದ್ದಾಗೆಲ್ಲ ನೀಟಾಗಿ ಇಟ್ಕೋತಾ ಇದ್ವಿ. ಏನು ಮಾಡೋದು, ಯಾರೂ ಇಲ್ವಲ್ಲ ಮನೇಲಿ. ಹಂಗಾಗಿ ಈ ಥರ ಪಾಳು ಬಿದ್ದಂಗೆ ಆಗ್ಬಿಟ್ಟಿದೆ ನಮ್ಮ ಮನೆ, ನೋಡೋಕ್ಕೆ ಆಗೋದಿಲ್ಲ. ಆದರೂ ಹೋಗಿ ಒಂದೊಂದು ವಾರ ಇದ್ದು ಕ್ಲೀನ್ ಮಾಡಿ ಬರ್ತಿದ್ವಿ. ಏನು ಮಾಡೋಕ್ಕಾಗ್ತಾಯಿಲ್ಲ ನಮಗೆ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಹೋಗೋಕ್ಕೂ ಆಗಲ್ಲ, ನಮ್ಮ ಅಪ್ಪನ ಒಬ್ಬರನ್ನೇ ಬಿಡೋಕ್ಕೂ ಆಗಲ್ಲ, ಪಾಪ ಅವ್ರಿಗೆ ಅಡುಗೆ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಇದಕ್ಕೆ ನಮ್ಮ ಜೊತೆಲೇ ಇರಿಸ್ಕೊಂಡಿದ್ದೀನಿ. ಅದೇ ಹಿಂಗೆ ಬೇಕು ಅಂದಾಗ ಹೋಗಿ ನೋಡ್ಕೊಂಡು ಬರ್ತೀವಿ ನೋಡಿ. ಈ ಥರ ಮನೆಯೆಲ್ಲ ಅಲ್ಲಲ್ಲೇ ನಮ್ಮ ಅಕ್ಕವ್ರು ಬೇರೆ ಮನೆ ಕಟ್ಟಿದ್ರ ಅವ್ರ ಸಾಮಾನೆಲ್ಲ ಇದೆಲ್ಲ ಅಲ್ಲಲ್ಲೇ ಇಟ್ಟಿದ್ದಾರೆ ನೋಡಿ.
ಅಲ್ಲಲ್ಲೇ ಧೂಳು ಬೇರೆ, ಅಲ್ಲೆಲ್ಲ ಗೂಡು ಕಟ್ಕೊಂಡಿದೆ. ಇದು TV ಅದೆಲ್ಲ ಅವ್ರದ್ದೇನೆ, ನಮ್ಮ ಅಕ್ಕ ಅವ್ರದ್ದು. ಇದು ನೋಡಿ ಸಿಲಿಂಡ್ರು ಇದೆ, ಪಾತ್ರೆಗಳೆಲ್ಲ ಚೀಲಕ್ಕೆ ಹಾಕಿ ಹಾಕಿ ಕಟ್ಟಿಕ್ಕಿದ್ದೀವಿ, ಬೀರು ಇದೆ, ಎಲ್ಲ ಇದೆ. ಅಲ್ಲೇ ನೋಡಿ ಎಲ್ಲ ಧೂಳು ಕಟ್ಕೊಂಡ್ಬಿಟ್ಟಿದೆ, ದುಮ್ ಕಟ್ಕೊಂಡ್ಬಿಟ್ಟು ನೋಡೋಕ್ಕೆ ಆಗ್ತಿರ್ಲಿಲ್ಲ ಮನೆ. ಅದೇ ಹೋದಾಗ ಕ್ಲೀನ್ ಮಾಡಿ ಬರ್ಬೇಕು ಇನ್ನೊಂದು ಸಲ ಹೋದಾಗ. ಹಿಂಗೆ ಮನೆಯೂ ನೋಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗೆಲ್ಲ ಮನೆಯೆಲ್ಲ ನೋಡಿಕೊಂಡು ಆ ಕೆಲಸನೂ ಆಗಿಲ್ಲ. ಒಟ್ಟಲ್ಲಿ ಹೋಗಿದ್ದಕ್ಕೆ ಬೆಣ್ಣೆ, ಸೊಪ್ಪು, ಗಣಕೆ ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ ತಗೊಂಡು ಮತ್ತೆ ಬಂದು ಮಳವಳ್ಳಿಗೆ ಬಂದ್ವಿ. ಮಳವಳ್ಳಿಲಿ ಅವರೆಕಾಯಿ ಇತ್ತು, 40 ರೂಪಾಯಿ ಕೆಜಿ ಅಂದರು, ಒಂದು 100 ರೂಪಾಯಿಗೆ 2.5 ಕೆಜಿ ಅಂದರು. 100 ರೂಪಾಯಿಗೆ 2.5 ಕೆಜಿ ಅವರೆಕಾಯಿ ತೊಗೊಂಡೆ. ಆಮೇಲೆ ಬಂದ್ವಿ. ಹಾಗೂ ಲೇಟಾಗುತ್ತೆ ಅಂದ್ಕೊಂಡೆ. ನೋಡಿ ಹೆಂಗೂ ಇದೆಲ್ಲ ಗಣಕೆ ಸೊಪ್ಪು ಕೀಳ್ತಾ ಇರೋದು, ಸರಿಯಾಗಿ <laughs> ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಎಲ್ಲ ಬೆಳ್ಕೊಂಡು ನಿಂತಿದ್ದೆ, ನಾನೇ ಫೋನ್ ಇಟ್ಕೊಂಡು ನಾನೇ ಕೀಳ್ತಾ ಇದ್ದೆ. ಹಂಗಾಗಿ ಅದು ನೀಟಾಗಿ ವೀಡಿಯೋನೂ ಆಗಿಲ್ಲ ಅದು ಹೇಳಬೇಕು ಅಂದರೆ. ಆಮೇಲೆ ಹೆಂಗೋ ಕಿತ್ಕೊಂಡು ಕವರ್ಗೆ ಹಾಕ್ಕೊಂಡು ಎಲ್ಲ ಅಲ್ಲೇ ಸ್ವಲ್ಪ ಕ್ಲೀನಾಗಿ ಬಿಡಿಸ್ಕೊಂಡೆ. ನುಗ್ಗೆ ಸೊಪ್ಪು ಅಂದರೂ ನನ್ನ ತಂಗಿಗೆ ತುಂಬಾ ಇಷ್ಟ.